ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿದೆ. ಪ್ರಜಾಪ್ರಭುತ್ವದ ಏಳಿಗೆಗಾಗಿ, ಸಂವಿಧಾನದ ಉಳಿವಿಗಾಗಿ ಸಂಘಟನೆ ಮಾಡಲು ಆರಂಭವಾಗಿರುವ ಸಂಘದ ರಾಜ್ಯಾಧ್ಯಕ್ಷರಾದ ಸಣ್ಣಕ್ಕಿ ಲಕ್ಷ್ಮಣ್ ನೇತೃತ್ವದಲ್ಲಿ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸಭೆ ನಡೆಸಲಾಯಿತು. ಕರ್ನಾಟಕ ರಾಜ್ಯದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸಬಲೀಕರಣಗೊಳಿಸುವ ದಿಸೆಯಲ್ಲಿ ಗ್ರಾಮ ಪಂಚಾಯಿತಿಯನ್ನು ಸಶಕ್ತಗೊಳಿಸುವ ಕುರಿತು ಹಲವು ಬೇಡಿಕೆಗಳ ಬಗ್ಗೆ ಚರ್ಚಿಸಲಾಯಿತು. ಸಭೆಯಲ್ಲಿ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಎಚ್ಆರ್ ಹರೇನಹಳ್ಳಿ, ಉಪಾಧ್ಯಕ್ಷರಾದ ರೇಖಾ ಲೋಕೇಶ್, ಖಜಾಂಚಿ ಶಶಿಕಲಾ ಎನ್, ಸಂಘಟನಾ ಕಾರ್ಯದರ್ಶಿ ಭುಜಂಗ, ಸಹ ಕಾರ್ಯದರ್ಶಿಗಳಾದ ರೇವಣಸಿದ್ದೇಶ್ವರ, ರೆಡ್ಡಿ ಬಾಬು, ಕಾನೂನು ಸಲಹೆಗಾರರಾದ ಕ್ಯಾರ ವೆಂಕಟೇಶ್ ಭಾಗವಹಿಸಿದ್ದರು.
ನಮ್ಮ ಹೆಸರು ಸಣ್ಣಕ್ಕಿ ಲಕ್ಷ್ಮಣ್ ಅಂತ ಹೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು. ಈ ದಿನ ನಾವು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘವನ್ನು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಈ ಒಂದು ಸಂಘದ ಉದ್ದೇಶ ಏನೆಂದರೆ, ಗ್ರಾಮ ಪಂಚಾಯಿತಿಗಳು ಈಗ ಇವತ್ತಿನ ದಿನಗಳಲ್ಲಿ ಒಂದು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಿಂದ ಇಲ್ಲಿಯವರೆಗೆ ನಮಗೆ ಸಿಕ್ಕಂತಹ ಒಂದು ಕಾಯ್ದೆ ಕಾನೂನುಗಳ ಅಡಿಯಲ್ಲಿ ಏನೆಲ್ಲ ಕಾರ್ಯಗಳು ನಡೆದಿದ್ದಾವೆ, ಆ ತಿದ್ದುಪಡಿಗಳೆಲ್ಲ ಏನೇನಾಗಿದ್ದಾವೆ, ಅದರ ಅಡಿಯಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಆಗ್ತಕ್ಕಂಥ ಒಂದು ತೊಂದರೆಗಳು, ಸದಸ್ಯರು ಅನುಭವಿಸ್ತಕ್ಕಂಥ ಒಂದು ಅನಾನುಕೂಲಗಳನ್ನು ನಾವು ಸರಿಪಡಿಸಲಿಕ್ಕೆ ಅಂತ ಹೇಳಿ ಗ್ರಾಮ ಸರ್ಕಾರಗಳಾದ ಗ್ರಾಮ ಪಂಚಾಯತಿಗಳನ್ನು ಸಬಲೀಕರಣ ಮಾಡಲಿಕ್ಕೆ ನಾವೊಂದು ಸಂಘ, ಒಂದು ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘವನ್ನು ನಾವು ರಚನೆ ಮಾಡಿದ್ದೇವೆ, ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಈ ನಮ್ಮ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಸಿಬ್ಬಂದಿ ಆಗಿರ್ಬೋದು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಯಾವುದೇ ಕಟ್ಟ ಕಡೆಯ ಸಿಬ್ಬಂದಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ನ್ಯಾಯಯುತವಾಗಿ ಅವರಿಗೆ ಏನೇ ತೊಂದರೆಗಳಾದಲ್ಲಿ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಏನಿದ್ದಾರೆ ಅವರಿಗೆ ಯಾವುದೇ ತರಹದ ಸಮಸ್ಯೆಗಳಾದರೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ಸದಾ ಅವರೊಂದಿಗೆ ಒಂದು ರಕ್ಷಣೆ ಮತ್ತು ಅವರ ಒಂದು ಸಹಕಾರಕ್ಕೆ ಯಾವತ್ತಿಗೂ ಇರ್ತೇವೆ ಎನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವೊಂದು ಸಂಘಟನೆಯನ್ನು ರಚನೆ ಮಾಡಿದ್ದೇವೆ.
ಇವತ್ತು ನಮ್ಮ ಮೂಲ ಉದ್ದೇಶ ಏನಪ್ಪ ಅಂತೇಳಿದರೆ, ಗಾಂಧೀಜಿಯವರು ಕಂಡಿರ್ತಕ್ಕಂಥ ಗ್ರಾಮ ಸ್ವರಾಜ್ಯದ ಕನಸನ್ನು ಈಡೇರಿಸಬೇಕಾಗಿರತಕ್ಕಂಥ ನಮ್ಮ ಸರ್ಕಾರದಲ್ಲಿ ಇರತಕ್ಕಂಥ ಅಧಿಕಾರಿಗಳು ಅದನ್ನು ಸಂಪೂರ್ಣ ಬುಡಮೇಲು ಮಾಡಲಿಕ್ಕೆ ಹೊರಟಿದ್ದಾರೆ. ಪ್ರತಿದಿನ ಗ್ರಾಮ ಪಂಚಾಯಿತಿಗಳಿಗೆ ಒಂದಲ್ಲ ಒಂದು ಸರ್ಕ್ಯುಲರನ್ನು ಹಾಕೋದರ ಮೂಲಕ ನಮ್ಮ ಪಂಚಾಯಿತಿ ಆಡಳಿತ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದನ್ನು, ಕಾಯ್ದೆಯ ವಿರುದ್ಧ ನಡ್ಕೊಂಡು ನಾವು ವಿರೋಧವನ್ನು ವ್ಯಕ್ತಪಡಿಸಲಿಕ್ಕೆ ನಾವು ಇವತ್ತು ಈ ಸಂಘಟನೆ ಕಟ್ಟಿದ್ದೇವೆ ಮೊದಲನೇದಾಗಿ. ಎರಡನೆಯದು, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಯಾವುದೇ ರೀತಿಯ ಗೌರವ ಸಹ ಸಿಗ್ತಾ ಇಲ್ಲ, ಅವರಿಗೆ ಯಾವುದೇ ಒಂದು ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಅದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಆಗಿರುತ್ತೆ. ಯಾವುದೇ ಒಂದು ಕಾರ್ಯಕ್ರಮಗಳು ನಡಿಬೇಕಾದ್ರೆ ಗ್ರಾಮ ಪಂಚಾಯಿತಿಗಳಿಗೆ ಯಾವುದೇ ರೀತಿಯ ಒಂದು ಗೌರವ ಕೊಡ್ತಕ್ಕಂತಿಲ್ಲ, ಅದನ್ನು ಸಹ ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಇವತ್ತು ರಾಜ್ಯದಲ್ಲಿ ಸಣ್ಣ ಪುಟ್ಟ ಸಂಘಟನೆಗಳು ಸಹ ದೊಡ್ಡ ಮಟ್ಟದಲ್ಲಿ ಬೆಳೆದು ಅವರಿಗೆಲ್ಲ ರೀತಿಯ ಸವಲತ್ತುಗಳು ಸಿಗ್ತಾ ಇದ್ದಾವೆ. ಮತ್ತು ಬಹಳ ದೊಡ್ಡದಾಗಿರ್ತಕ್ಕಂಥ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಇರ್ತಕ್ಕಂಥ, ಅದರಲ್ಲಿ ಸುಮಾರು ಐವತ್ತೈದು ಸಾವಿರ ಮಹಿಳೆಯರು ಇರ್ತಕ್ಕಂಥ ಒಂದು ಬಹಳ ದೊಡ್ಡ ಸಂಘಟನೆಗೆ ಅವರಿಗೆ ಯಾವುದೇ ಒಂದು ರೀತಿಯ ಜೀವನದ ಭದ್ರತೆ ಇಲ್ಲ. ಸೊ ಹಾಗಾಗಿ ಅವರಿಗೆ ಒಂದು ಉತ್ತಮ ತರಬೇತಿಯನ್ನು ನಮ್ಮ ಸಂಘಟನೆ ಮುಖಾಂತರ ಕೊಟ್ಟು ಅವರ ಸಕ್ರಿಯವಾಗಿ ಗ್ರಾಮ ಪಂಚಾಯತಿ ತೊಡಸ್ಕೊಳ್ತಕ್ಕಂಥ ಮಾಡ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ಅವರಿಗೆ ಆಗ್ತಕ್ಕಂಥ ಅನ್ಯಾಯಗಳಿಗೆ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಕ್ಕಂಥದ್ದು, ಈ ಅಧಿಕಾರಿಗಳು ಇಂಡೈರೆಕ್ಟ್ ಆಗಿ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ನಡೆಸೋದನ್ನ ಸೊ ಇವತ್ತಿನಿಂದನೇ ಅವರು ಸ್ಟಾಪ್ ಮಾಡಬೇಕು ಅಂತಕ್ಕಂಥದ್ದು ನಾವು ಮೊದಲನೇ ಮನವಿ ಆಗಿದೆ.
ನನ್ನ ಹೆಸರು ಶಶಿಧರ್ ಅಂತ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು. ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ನನ್ನ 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 ಪದಾಧಿಕಾರಿಗೆ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಫಸ್ಟ್ ಧನ್ಯವಾದ ಹೇಳ್ತಾ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ನಾವು ಯಾಕೆ ಸ್ಥಾಪನೆ ಮಾಡಬೇಕಾಗಿ ಬಂತು ಅಂದರೆ, ಗ್ರಾಮೀಣ ಭಾಗದಲ್ಲಿ ಜನಗಳಿಗೆ ತಲುಪುವಂಥ ಕಾರ್ಯಗಳು ಸರಿಯಾಗಿ ತಲುಪ್ತಾ ಇಲ್ಲ. ಹಾಗಾಗಿ ಅವರಿಗೆ ಪ್ರ ಪ್ರಥಮವಾಗಿ ಸಿಗೋದು ಗ್ರಾಮ ಪಂಚಾಯತ್ ಸದಸ್ಯರೊಬ್ಬರೇ. ಪ್ರ ಯಾ ಏನೇ ಕಷ್ಟ ಸುಖ ಆದರೂ ಫಸ್ಟು ಸಿಗೋದು ಗ್ರಾಮ ಪಂಚಾಯತ್ ಸದಸ್ಯ. ಹಾಗಾಗಿ ಗ್ರಾಮ ಪಂಚ ಪಂಚಾಯತ್ ಸದಸ್ಯನಿಗೆ ಸಿಗಬೇಕಾದ ಗೌರವ ಸರ್ಕಾರಗಳಾಗಲಿ ಈಗಿಂಥ ಅಧಿಕಾರಿಗಳಾಗಲಿ ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮ ರ ನಮ್ಮ ರಕ್ಷಣೆಗೆ ಮತ್ತು ನಮ್ಮ ಕಾನೂನುಗಳ ರಕ್ಷಣೆಗೆ ಹಾಗೂ ನಮ್ಮ ಜನಗಳ ನಿಲುವಿಗೆ ನಾವು ಕರ್ತವ್ಯ ನಿರ್ವಹಿಸಬೇಕು, ಒಳ್ಳೆ ಮುಂದೆ ಒಳ್ಳೆ ಕೆಲಸ ಮಾಡಬೇಕು. ಈ ಕರ್ನಾಟಕ ರಾಜ್ಯ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ಒಳ್ಳೆ ಒಳ್ಳೆ ಸಂಘಟನೆಯಾಗಿ ಮುಂದೆ ಬೆಳೆಸಬೇಕು ಅಂತ ನಮ್ಮ ಕನಸಿದೆ. ಹಾಗಾಗಿ ನಮ್ಮ ರ ಗ್ರಾಮ ಪಂಚಾಯತ್ ಸದಸ್ಯರ ಸರ್ವ ಸರ್ವ ಸದಸ್ಯರ ಬೇಡಿಕೆಗಳನ್ನು ಕೂಡ ನಾವು ಎಲ್ಲ ಪ್ರತಿ ಜಿಲ್ಲೆಗೆ ಹೋಗಿ ವಿಸಿಟ್ ಮಾಡಿ ಅವರವರ ಕಷ್ಟ ಸುಖನ ನಾವು ತಿಳಿಸಿ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರು ಕ್ಷೇಮಾಭಿವೃದ್ಧಿ ಸಂಘ ಇನ್ನು ಮುಂದೆ ಅಧಿಕೃತವಾಗಿ ರಾಜ್ಯ ಸಂಚ ಸಂಚಲನೆ ಮಾಡಿ ನಾವು ಸಂಘಟನೆ ಕಟ್ಟಿ ನಮಗೆ ಆಗ ಅನ್ಯಾಯಗಳನ್ನು ಅನ್ಯಾಯಗಳನ್ನು ಮತ್ತು ಅಧಿಕಾರಿಗಳು ಅಧಿಕಾರಿಗಳಾಗ್ಬೋದು, ರಾಜಕೀಯ ವ್ಯಕ್ತಿಗಳ ರಾಜಕೀಯದ ಶಾಸಕರಾಗ್ಬೋದು, ಅಧಿಕಾರಿ ವರ್ಗದವರಾಗ್ಬೋದು, ನಮಗೆ ಅನ್ಯಾಯ ಮಾಡ್ತಿದ್ದಾರೆ. ಆ ಅನ್ಯಾಯವನ್ನು ತಡೆಯುವ ತಡೆಯುವ ನಿಟ್ಟಿನಲ್ಲಿ ಈ ಸಂಘಟನೆಯನ್ನು ಮಾಡೋ ಒಂದು ಅನಿವಾರ್ಯತೆ ಇತ್ತು. ಹಾಗಾಗಿ ಈ ಸಂಘಟನೆ ಮಾಡಿದ್ದೀವಿ.
ರೇಖಾ ಲೋಕೇಶ್, ನಾನು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಲಿಂಗಾಪುರ ಗ್ರಾಮ ಪಂಚಾಯತಿ ಸದಸ್ಯೆ. ನಾನು ಈ ಒಂದು ಸಂಘಟನೆಯಲ್ಲಿ ರಾಜ್ಯ ಉಪಾಧ್ಯಕ್ಷೆಯಾಗಿ ಸ್ಥಾನವನ್ನು ಸ್ವೀಕಾರ ಮಾಡಿದ್ದೇನೆ.
ನಮ್ಮ ಒಂದು ಸಂಘಟನೆಯಲ್ಲಿ ಸಂವಿಧಾನದ ಏಳಿಗೆಗಾಗಿ, ಪ್ರಜಾಪ್ರಭುತ್ವದ ಏಳಿಗೆಗಾಗಿ, ಸಂವಿಧಾನದ ಉಳಿವಿಗಾಗಿ ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ಒಂದಷ್ಟು ನಾವು ಪಂಚಾಯತಿಲಿರುವಂಥ ವ್ಯವಸ್ಥೆಗಳನ್ನು, ಆ ಅವ್ಯವಸ್ಥೆಗಳನ್ನು ವ್ಯವಸ್ಥಿತವಾಗಿ ತಗೊಂಡು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ಮುಖ್ಯವಾಗಿ ಮಹಿಳೆಯರು ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಗ್ರಾಮ ಪಂಚಾಯತಿಗಳಲ್ಲಿ ಅಧ್ಯಕ್ಷರಾಗಿರ್ತಾರೆ, ಉಪಾಧ್ಯಕ್ಷರಾಗಿರ್ತಾರೆ, ಹಾಗೆ ಸದಸ್ಯರು ಕೂಡ ಆಗಿರ್ತಾರೆ. ಆ ಒಂದು ಸಮಯದಲ್ಲಿ ಅವರಿಗೆ ಒತ್ತಡಗಳು ಜಾಸ್ತಿ ಆಗಿರುತ್ತೆ. ಆ ಒತ್ತಡಗಳನ್ನು ನಿವಾರಣೆ ಆಗಬೇಕು ಅಂತಂದರೆ ಒಂದು ಸಹಾಯವಾಣಿಯನ್ನು, ಒಂದು ರಾಜ್ಯಾದ್ಯಂತ ಸಹಾಯವಾಣಿಯನ್ನು ತೆಗಿಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿರೋದ್ರಿಂದ ನಾವು ಒಂದು ಸಂಘಟನೆಯಲ್ಲಿ ಸೇರ್ಕೊಂಡಿದ್ದೀನಿ. ನಾವು ಸಾಕಷ್ಟು ಒಂದು ಈ ಒಂದು ಗ್ರಾಮ ಪಂಚಾಯತಿಗೆ ನಾವು ಆಯ್ಕೆಯಾಗಿ ಬಂದಿದ ನಂತರ ಈಗ ಮೂರು ನಾಲ್ಕು ವರ್ಷ ಆಯಿತು. ಈ ನಾಲ್ಕು ವರ್ಷದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿದೀವಿ ನಾವು. ಆ ನೋವುಗಳು ಮುಂದೆ ಬರುವಂಥ, ಅಂದರೆ ಈಗ ಒಂದು ವರ್ಷ, ಇನ್ನು ಒಂದು ವರ್ಷ ಇದೆ ನಮಗೆ ಅವಧಿ ಇರೋದು ಒಂದು ವರ್ಷ. ಆ ನಂತರದಲ್ಲಿ ಬರುವಂಥ ಒಂದು ಮಹಿಳಾ ಸದಸ್ಯರುಗಳು ಕೂಡ ಈ ಒಂದು ನೋವನ್ನು ಅನುಭವಿಸಬಾರ್ದು, ಅವರಿಗೆ ಒಂದು ವ್ಯವಸ್ಥಿತವಾದ ಒಂದು ಆಡಳಿತ ನಡೆಸುವಂತಾಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ನಾನು ಪಂಚಾಯತಿ ಸದಸ್ಯನಾದ ಮೇಲೆ ಗ್ರಾಮದಲ್ಲಿರೋ ಏನು ಸಂಕಷ್ಟಗಳಿದ್ದಾವೆ, ಏನೇನಾದ್ರು ರೆಡಿ ನಾವು ಏನೇನು ಮಾಡ್ಬೋದು, ಈ ಥರ ನನಗೆ ತುಂಬ ಅನುಭವ ಆಯಿತು. ಆದರೆ ನಾವು ಇಪ್ ಇಪ್ಪತ್ನಾಲ್ಕು into seven twenty four into ಸೆವೆನ್ನಲ್ಲಿ ನಾವು ವರ್ಕ್ ಮಾಡ್ತೀವಿ. ಪ್ರತಿಯೊಂದು ಅವರು ಸ ಅವರು ಗ್ರಾಮಸ್ಥರ ಹೇಳಿಕೆಗಳನ್ನ ನಾವು ಸಾಧ್ಯವಾದ ಮಟ್ಟಿಗೆ ನಾವು ಸಾಲ್ವ್ ಮಾಡ್ತೀವಿ. ಈ ಸಂಘದ ಹೋರಾಟದಿಂದ ನಾವು ಗ ಸ ಇದರಿಂದ ಗೌರ್ಮೆಂಟಿಂದ ಇರ್ಬೋದು, ಬೇರೆ ಕಡೆಯಿಂದ ಇರ್ಬೋದು, ಈ ಥರ ನಾವು ಸಹಾಯ ಮಾಡೋಣ ಅಂತೇಳ್ಬಿಟ್ಟು ಈ ಸಂಘ ಕಟ್ಟಿದ್ದೀವಿ.
ಇವತ್ತು ಗಾಂಧೀಜಿ ಕಂಡಂಥ ಕನಸು ನನಸಾಗಬೇಕಂದ್ರೆ ಇವತ್ತು ನಮ್ಮ ಅವರಿಗೆ ಬೆನ್ನೆಲುಬಾಗಿ ಇವತ್ತು ನಾವು ಕೆಲಸ ಮಾಡ್ಬೇಕಂತೇಳಿ ಒಂದು ಉದ್ದೇಶದಿಂದ ನಾವು ಒಂದು ಸಂಘಟನೆಯಲ್ಲಿದ್ದೇ ಇವತ್ತು ಮಾಡ್ತೇವೆ ಸರ್. ಇವತ್ತು ಅನೇಕ ಬೇಡಿಕೆಗಳು, ಹಲ ಹಲವಾರು ಬೇಡಿಕೆಗಳು ಹೇಳಿದ್ರು. ಅದರಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಗೌರವಧನ ಹೆಚ್ಚಳ ಬಗ್ಗೆ ಇರ್ಬೋದು ಸರ್, ಇವತ್ತು ಆರೋಗ್ಯ ಬಗ್ಗೆ ಇರ್ಬೋದು, ಅಕಾಲಿಕವಾಗಿ ಮರಣ ಏನನ್ನ ಸದಸ್ಯರಾದಲ್ಲಿ ಅವರಿಗೆ ಸರ್ಕಾರದಿಂದ ಏನನ್ನ ಅವಶ್ಯಕತೆವಾಗಿ ಸಹಾಯಧನದ ಇಂಥವು ಅನೇಕ ಬೇಡಿಕೆಗಳನ್ನು ಇವತ್ತು ಸರ್ಕಾರ ಮುಂದೆ ಇಡ್ತಾಯಿದ್ದೀವಿ ಸರ್ ನಾವು.
ಆದರೆ ಇಲ್ಲಿ ನಮಗೆ ಸರ್ಕಾರ ಯಾವುದೇ ಆ, ರೀತಿಯಲ್ಲಿ ನಮಗೆ ಯಾವುದೋ ಸೌಲಭ್ಯಗಳನ್ನು ಕೊಟ್ಟಿರುವುದಿಲ್ಲ. ಈಗ ಮೂರು ವರ್ಷ ಒಂಬತ್ತು ತಿಂಗಳಾಯಿತು ನಾವು ನಾವು ಗೆದ್ದು ಒಂದು ಜನತಾ ಮನೆ ಜನತಾ ಮನೆಗಳು ಬಂದಿರುವುದಿಲ್ಲ, ನಿವೇಶನಗಳು ಕೊಟ್ಟಿರುವುದಿಲ್ಲ. ಅದಕ್ಕಾಗಿ ನಮ್ಮ ರ- ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸ- ಸಮಸ್ಯೆ ಎಂದರೆ ನಮಗೆ ವಸತಿಗಳು ಸಮಸ್ಯೆವಾಗಿದ್ದಾವೆ. ತೊಂಬತ್ತು ಸಾವಿರ ಜನರ ಆ, ಗ್ರಾಮ ಪಂಚಾಯತಿ ಸದಸ್ಯರ ಒಳಲು ಭಾಳ ಆ, ಇದ್ದಾವೆ. ಅದಕ್ಕಾಗಿ ನಾವು ಕಾನೂನಾತ್ಮಕವಾಗಿ ಒಬ್ಬ ವಿವೇಕಾನಂದರು ಹೇಳಿದ್ದಾರೆ, "Strength is life, weakness is death." ಅಂದ್ರೆ ಎಲ್ಲಿ ಸಮಾನವಾಗಿ ಹೋರಾಡ್ತೀವೋ ಅಲ್ಲಿ ಶಕ್ತಿಯುತವಾಗಿ ಬರುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ.
ಮಹಿಳೆಯರಿಗೆ ಏನು ನಮ್ಮ ಸರ್ಕಾರ ರಿಸರ್ವೇಷನ್ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದೆಯೋ, ಇದರಲ್ಲಿ ಬಹುತೇಕ I think fifty thousand ಮೇಲೆ ಗ್ರಾಮ ಪಂಚಾಯತಿ ಮಹಿಳಾ ಸದಸ್ಯರಿದ್ದಾರೆ. ಸರ್ಕಾರ ಆದೇಶ ಮಾಡುತ್ತೆ ಅವರು ಹೆಚ್ಚಾಗಿ ಕಾರ್ಯನಿರ್ವಹಿಸಲಿ ಅಂತ.
ಅದು ಬರೀ ಮೀಟಿಂಗಿಗೆ ಮಾತ್ರ ಸೀಮಿತ ಆಗಿಬಿಟ್ಟಿದೆ. ಬಟ್ ಇಪ್ಪತ್ನಾಲ್ಕು ಗಂಟೆ ಅವ್ರ ಗಂಡಂದರು ಅಥವಾ ಅವರ ರಿಲೇಷನ್ನು ಅಥವಾ ಅವರ ಅಣ್ಣ ತಮ್ಮಂದರು ಬಂದೇ ಹೆಚ್ಚು ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದನ್ನು ಸರ್ಕಾರ ಸ್ಟ್ರಾಂಗಾಗಿ ಪರಿಗಣನೆ ಮಾಡಿ ಅದಕ್ಕೆ ಒಂದು ಕಾನೂನಾತ್ಮಕ ಆದೇಶವನ್ನು ಮಾಡಬೇಕಾಗತ್ತೆ.